ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to YADUVANA. So ಇವತ್ತೊಂದು ನಾನ್ ವೆಜ್ ರೆಸಿಪಿ ಮಾಡೋಣ, pepper kebab, chicken pepper kebab. So ಅದನ್ನು ಹೇಗೆ ಮಾಡೋದು, ಏನು ಇಂಗ್ರೀಡಿಯೆಂಟ್ಸ್ ಬೇಕು ಅಂಥೇಳಿ ಇವಾಗ ತಿಳ್ಕೊಳ್ಳೋಣ. ಒಂದು 4ರಿಂದ 5 ಹಸಿ ಮೆಣಸಿಕಾಯಿ, 1-2 ಇಂಚು ಬೆಳ್ಳುಳ್ಳಿ, 1 ಹಿಡಿಯಷ್ಟು ಪುದೀನ ಸೊಪ್ಪು, 1 ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪು, 1 ಸ್ಪೂನು ಪೆಪ್ಪರು, 1 ಸ್ಪೂನು ಜೀರಿಗೆ, ಮತ್ತು ಶುಂಠಿ ಪೇಸ್ಟ್ ಇತ್ತು, ನಾನು ಅದನ್ನೇ ಹಾಕ್ಕೋತಾ ಇದ್ದೀನಿ. ಇದನ್ನು ಸ್ವಲ್ಪ ತರಿ ತರಿಯಾಗಿ ರುಬ್ಕೊಂಡು ಮಸಾಲಾನ ರೆಡಿ ಮಾಡ್ಕೊಳ್ಳೋದು. ಸೊ ನಂತರ ಒಂದು ಪಾತ್ರೆ ತೊಗೊಂಡು ಆ ಪಾತ್ರೆಗೆ ಇವಾಗ ನಾವೇನು ರುಬ್ಬಿದ್ವಿ ನೋಡಿ, ಆ ಮಿಶ್ರಣನ ಸೇರಿಸ್ಕೋಬೇಕು. ನಂತರ 1 ಚಮಚ ಅಷ್ಟು ಅರಿಶಿನ ಪುಡಿ ಮತ್ತು ಧನಿಯಾ ಪುಡಿ, ಸೋಂಪು ಕಾಳನ್ನು ಸೇರಿಸ್ಕೋತಾ ಇದ್ದೀನಿ. ಹಾಗೆ ಕಾರ್ನ್ಫ್ಲೋರ್ ಸೇರಿಸ್ಕೋತಾ ಇದ್ದೀನಿ, 1-2 ಚಮಚ ಆಗುವಷ್ಟು ಕಾರ್ನ್ಫ್ಲೋರು ಮತ್ತು 1-2 ಚಮಚ ಆಗುವಷ್ಟು ಮೈದಾ ಹಿಟ್ಟು. ಅಕ್ಕಿ ಹಿಟ್ಟನ್ನು ಸಹ ಸೇರಿಸ್ಕೋಬೋದು, ನಿಮಗೆ ಅದು ಕ್ರಿಸ್ಪಿನೆಸ್ ಬೇಕು ಅಂದರೆ ಸೇರಿಸ್ಕೋಬೋದು. ಮತ್ತು ಇನ್ನೊಂದು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಉಳ್ಕೊಂಡಿತ್ತು, ಅದನ್ನು ಹಾಕ್ಕೊಂಡಿದ್ದೀನಿ. ಹಸಿ ಮೆಣಸಿಕಾಯಿನ 4-5 ಹೆಚ್ಚಿಟ್ಕೊಂಡು ಹಾಕ್ಕೊಂಡಿದ್ದೀನಿ. ಮತ್ತು ಕರಿಬೇವು ಸೊಪ್ಪು, ಹಸಿ ಕರಿಬೇವು ಸೊಪ್ಪು ಇತ್ತು, ಅದನ್ನು ಸಹ ಹಾಕ್ಕೋಬೇಕು. ಮತ್ತು ಬೆಳ್ಳುಳ್ಳಿನ ಜಜ್ಜಿ ಸೇರಿಸ್ಕೊಂಡಿದ್ದೀನಿ. ಒಂದು ಮೊಟ್ಟೆನ ಒಡೆದು ಹಾಕ್ಕೋತಾ ಇದ್ದೀವಿ. ನಂತರ ಒಂದು ನಿಂಬೆಹಣ್ಣು ಪೂರ್ತಿ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಹುಳಿ ಹೇಗೆ ಬೇಕೋ ಅದರ ಮೇಲೆ ಡಿಪೆಂಡು. 1 ಸ್ಪೂನು ಅಚ್ಚ ಖಾರದ ಪುಡಿ, 1 ಸ್ಪೂನು ರುಚಿ, ಅಂದರೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೋದು. ನಂತರ ಕಸೂರಿ ಮೇಥಿನ ಕೈನಲ್ಲಿ ಮಸ್ತು ಹಾಕ್ಕೋತಾ ಇದ್ದೀನಿ, ಯಾಕಂದರೆ ಆವಾಗಲೇ ಘಮ ಬರೋದು, ಹಾಗೆ ಹಾಕ್ಕೊಂಡ್ರೆ ಘಮ ಸ್ವಲ್ಪ ಕಡಿಮೆ ಬರೋದು, ಹಾಗಾಗಿ ಕೈಯಲ್ಲಿ ಮಸ್ತು ಹಾಕ್ಕೋತಾ ಇದ್ದೀನಿ. ನಂತರ ಈ ಮಿಶ್ರಣನೆಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಾವು ಹಾಕ್ಕೊಂಡಿರೋ ಎಲ್ಲ ಥರ ಮಸಾಲಗಳನ್ನು ಸಹ ಮಿಕ್ಸ್ ಆಗಬೇಕು, ಆ ಥರ ಮಿಕ್ಸ್ ಮಾಡ್ಕೋಬೇಕು. ಇದಕ್ಕೆ ಸೋಯಾ ಸಾಸ್ ಬೇಕಿದ್ದರೆ ಸೇರಿಸ್ಕೋಬೋದು. ಇದು ಸೋಯಾ ಸಾಸ್ ಇರಲಿಲ್ಲ, ಹಾಗಾಗಿ ನಿಂಬೆಹಣ್ಣನ್ನೇ ಸ್ವಲ್ಪ ಹೆಚ್ಚು ಹಾಕ್ಕೊಂಡಿದ್ದೀನಿ.
ನಂತರ ತೊಳೆದಿಟ್ಟಿದ್ದಂಥ ಚಿಕನ್ನ ಸೇರಿಸ್ಕೊಂಡು ಮಸಾಲ ಎಲ್ಲ ಚಿಕನ್ಗೆ ಹಿಡಿಯೋ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿ ಆದ ನಂತರ 1-2 ಅವರ್ ಮ್ಯಾರಿನೇಟ್ಗೆ ಇಡಬೇಕು. ನೀವು ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ 1 ಅವರ್ ಸಾಕಾಗುತ್ತೆ. ನಂತರ ನೋಡಿ, ಇದು 1 ಅವರ್ ಆದಮೇಲೆ ಮಸಾಲ ಎಲ್ಲ ಚೆನ್ನಾಗಿ ಹಿಡ್ದಿದೆ. ಎಣ್ಣೆನ ಬಿಸಿ ಮಾಡಲಿಕ್ಕೆ ಇಟ್ಕೊಂಡು ಒಂದೊಂದೇ ಪೀಸ್ನ ಬಿಡಬೇಕು. ಬೆಳ್ಳುಳ್ಳಿ, ಹಸಿಮೆಣ್ಸಿಕಾಯಿ, ಕರಿಬೇವೆಲ್ಲ ಇರುತ್ತಲ್ಲ, ಅದು ಫ್ಲೇವರ್ ತುಂಬ ಚೆನ್ನಾಗಿ ಬರ್ತಾ ಇರುತ್ತೆ. ಸೊ ಹೀಗೆ ಬೇಯಿಸ್ಕೊಂಡಾದ್ಮೇಲಿಂದ ಕಬಾಬ್ ರೆಡಿಯಾಗಿರುತ್ತೆ. ನೋಡಿ, ಇಲ್ಲಿ ಕಬಾಬ್ ಯಾವಾಗಲೂ ಬೇಯಿಸುವಾಗ ಮೀಡಿಯಮ್ ಫ್ಲೇಮ್ನಲ್ಲಿ ಉರಿನ ಇಟ್ಕೊಂಡು ಬೇಯಿಸಬೇಕಾಗತ್ತೆ. ಏಕೆಂದರೆ ನಾವು ಜೋರಾಗಿ ಉರಿ ಮಾಡಿ ಬೇಯಿಸಿದರೆ ಕಬಾಬ್ ಸೀದೋಗುತ್ತೆ, ಅಥವಾ ನಾವು ಕರೆಕ್ಟಾಗಿ ಬೆಂದಿದೆ ಅಂತ ಎತ್ಕೊಂಡ್ರೂ ಒಳಗಡೆ ಬೆಂದಿರಲ್ಲ. ಹಾಗಾಗಿ ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡು ಸ್ವಲ್ಪ ಡೀಪಾಗಿ ಬೇಯಿಸೋದ್ರಿಂದ ಒಳಗಡೆ ಮತ್ತು ಹೊರಗಡೆ ಎಲ್ಲ ಚೆನ್ನಾಗಿ ಬೆಂದಿರುತ್ತೆ. ನಾನು ಈ ಕಬಾಬ್ನ ಡಬಲ್ ಫ್ರೈ ಮಾಡ್ಕೋತಾ ಇದ್ದೀನಿ. ಫಸ್ಟು ಅರ್ಧ ಬೇಯಿಸಿ ಎತ್ತಿಟ್ಕೊಂಡು ನಂತರ ಮತ್ತೊಂದು ಸಾರಿ ಎಣ್ಣೆಗೆ ಹಾಕಿ ಬೇಯಿಸ್ಕೊತಾ ಇದ್ದೀನಿ. ನೋಡಿ, ಈ ಥರ ರೆಡಿಯಾಗಿರುತ್ತೆ ಕಬಾಬು. ನಮ್ಮ ಮನೇಲಿ ಈ ಪೆಪ್ಪರ್ ಕಬಾಬ್ನ ಮಾಡಿಕೊಟ್ರೆ ಎಷ್ಟು ಬೇಗ ಖಾಲಿ ಆಗುತ್ತೆ ಅಂತಲೇ ಗೊತ್ತಿರಲ್ಲ. ಮಾಡ್ತಾ ಮಾಡ್ತಾನೆ ಬಿಸಿ ಬಿಸಿನೇ ಎಲ್ಲ ತಿನ್ಕೊಂಡಿರ್ತಾರೆ. ಸೊ ಹಾಗಾಗಿ ನಾವಿಲ್ಲಿ ಮಿನಿಮಮ್ ಆದರೂ 2ರಿಂದ 3 ಕೆಜಿ ಕಬಾಬ್ ಮಾಡೇ ಮಾಡಬೇಕಾಗತ್ತೆ. ನಾರ್ಮಲ್ ಕಬಾಬ್ ಪೌಡ್ರ್ ಹಾಕಿ ಕಬಾಬ್ ಮಾಡೋದಕ್ಕಿಂತ ಈ ಥರ ಪೆಪ್ಪರ್ ಕಬಾಬ್ನ ಸ್ವಲ್ಪ ಮಸಾಲೆ ರುಬ್ಕೊಂಡು ಮಾಡೋದ್ರಿಂದ ಟೇಸ್ಟು ಹಾಗೆ ಘಮ ಎಲ್ಲ ತುಂಬ ಚೆನ್ನಾಗಿ ಪರ್ಫೆಕ್ಟಾಗಿ ಬರುತ್ತೆ. ತುಂಬಾ ರುಚಿ ಇರುತ್ತೆ ಈ ಕಬಾಬು. ಸೊ ನೋಡಿ, ಇವಾಗ ನಾವು ಹೇಗೆ ಮಾಡ್ತಾಯಿದ್ದೀವಲ್ಲ, ನೀವು ಸಹ ನೋಡಿದ್ದೀರಿ ಅಲ್ವಾ? ಇದನ್ನು ನಿಮ್ಮನೇಲಿ ಸಹ ಮಾಡಿಕೊಂಡು ಹೇಗೆ ಬಂತು ಅಂತೇಳಿ ಕಮೆಂಟ್ ಮಾಡಿ ತಿಳಿಸಿ. ನೋಡಿ, ನಾವು ಆಗಲೇ ಎಷ್ಟೊಂದು ಕಬಾಬ್ ಬೇಯಿಸಿದ್ರೂ ಇನ್ನೂ ಸಹ ಇದೆ ನಾವು ಬೇಯಿಸುವಂಥ ಕಬಾಬು. ಇದು ಡಬಲ್ ರೋಸ್ಟ್ ಆಗಿರುವಂಥದ್ದು. ಕಲರ್ ಸಹ ನಾವೇನು ಯೂಸ್ ಮಾಡೋ ಹಾಗಿಲ್ಲ. ಅರಿಶಿನ ಪುಡಿ, ಅಚ್ಚ ಖಾರದ ಪುಡಿ ಏನು ಹಾಕ್ತೀವಿ ಅಷ್ಟೇನೆ. ಔಟ್ಸೈಡ್ ಕಬಾಬ್ ಪುಡಿ ಸಹ ಏನು ಯೂಸ್ ಮಾಡುವಷ್ಟು ಅವಶ್ಯಕತೆ ಏನಿರೋದಿಲ್ಲ. ಹಾಗಾಗಿ ಈ ಥರ ಹೆಲ್ತಿ ಕಬಾಬ್ ಮಾಡಿಕೊಂಡ್ರೆ ಬೆಟರ್ ಇರುತ್ತೆ. ನಿಮಗೆ ಔಟ್ಸೈಡ್ ಹೋಟೆಲಲ್ಲಿ ಸಿಗುತ್ತಲ್ಲ, ಅದೇ ಟೇಸ್ಟ್ ಆಲ್ಮೋಸ್ಟ್ ಬರುತ್ತೆ. ಈ ಕಬಾಬ್ ಜೊತೆಗೆ ಸೌತೆಕಾಯಿ, ಈರುಳ್ಳಿ ಮತ್ತು ಮೇಲೆ ಸ್ವಲ್ಪ ನಿಂಬೆಹಣ್ಣು ರಸನ ಬಿಟ್ಕೊಂಡು ತಿಂತಾಯಿದ್ರೆ ಆಹಾ, ತುಂಬಾ ಚೆನ್ನಾಗಿರುತ್ತೆ. ಎಷ್ಟು ತಿಂತೀವೋ ಕುತ್ಕೊಂಡು ಗೊತ್ತೇ ಇರಲ್ಲ, ಅಷ್ಟು ಖಾಲಿಯಾಗಿರುತ್ತೆ. ಸೊ ನೀವು ಸಹ ನೋಡಿದ್ರಿ ಅಲ್ವಾ ನಾನು ಹೇಗೆ ಈ ಪೆಪ್ಪರ್ ಕಬಾಬ್ನ ಮಾಡಿದೆ ಅಂಥೇಳಿ. ನಿಮಗೂ ಸಹ ಇದು ಇಷ್ಟ ಆಗಿದ್ದರೆ ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂತು ಅಂತೇಳಿ ಕಮೆಂಟ್ ಮಾಡಿ ತಿಳಿಸಿ. ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you for watching.